Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಸಾರಿನ ಪುಡಿ, ತಿಳಿ ಸಾರು, ಮೈಸೂರು ಸಾರು ಏನೇನು ಹೇಳ್ತಾರಲ್ವ, ಆ ಥರ ತಿಳಿ ಸಾರು ಮಾಡೋ ಪೌಡ್ರನ್ನು ಹೇಗೆ ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಅಡುಗೆಯವ್ರು ಮಾಡೋ ಸಾರಿನ ಪುಡಿ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತಾರಲ್ವ ಮದುವೆ ಮನೆಗಳಲ್ಲಿ ಎಲ್ಲ, ಅದನ್ನು ನೀವು ಆರಾಮಾಗಿ ನೀವು ಈ ಮೆಥಡಲ್ಲಿ ಮಾಡ್ಕೋಬೋದು. ಅದೇ ರುಚಿಕಟ್ಟಾದ ಸಾರು ನೀವು ಮನೆಯಲ್ಲಿ ಆರಾಮಾಗಿ ತಯಾರಿಸ್ಕೋಬೋದು. ಅದಕ್ಕೆ ನೋಡಿ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮತ್ತು ಇದನ್ನು ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಡ ಅಂದರೆ ಗುಂಟೂರು ಮೆಣಸಿನ್ಕಾಯಿ ಬಿಟ್ಟು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋಬೋದು. ಇದು ಅರ್ಧ ಕೆ ಜಿ ತೊಗೊಂಡ್ರೆ ಅರ್ಧ ಕೆ ಜಿಯಷ್ಟೇ ಧನಿಯಾ ತೊಗೊಂಡಿದ್ದೀನಿ. ಒಂಚೂರು ಕಡಿಮೆ ಮಾಡ್ಕೋಬೋದು, ಇಲ್ಲಾಂದರೆ ಅರ್ಧ ಕೆ ಜಿನೇ ಹಾಕ್ಕೊಳ್ಬೋದು. ಮತ್ತು ಒಂದು ಸ್ವಲ್ಪ ಅರಶಿನ, ಮತ್ತು ಸಾಸಿವೆ ಒಂದೇ ಸ್ಪೂನು, ಜೀರಿಗೆ ಎರಡು ಸ್ಪೂನು, ಎರಡು ಸ್ಪೂನ್ ಮೆಣಸು, ಒಂದು ಸಲ ಅರ್ಧ ಸ್ಪೂನ್ನಷ್ಟು ಇಂಗು, ಮತ್ತು ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ. ಕರ್ಬೇವಿನ ಸೊಪ್ಪೆಲ್ಲ ತುಂಬ ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಅದು ಸಾರಿನ ಪುಡಿದು ಕಲರು ಸ್ವಲ್ಪ ಕಡಿಮೆ ಆಗಿಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ಘಮ ಘಮ ಅನ್ನೋದಕ್ಕೋಸ್ಕರ ಇಟ್ಕೊಳ್ಳಿ. ನೋಡಿ, ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಸೇಮ್ ಪ್ರಪೋರ್ಷನ್ ಇರುತ್ತೆ, ಅಥವಾ ಒಂಚೂರು ಧನಿಯಾ ಕಡಿಮೆ ಹಾಕ್ಕೊಳ್ಬೋದು. ನಿಮಗೆ ಖಾರದ ಬಗ್ಗೆ ಇದಿದ್ದರೆ ಒಣಮೆಣ್ಸಿನ್ಕಾಯಿ ಕಡಿಮೆ ಮಾಡಿಕೊಂಡು ಧನಿಯಾ ಅದು ಎರಡು ಸೇಮ್ ಪ್ರಪೋರ್ಷನ್ ಹಾಕ್ಕೊಳ್ಳಿ. ನೋಡಿ, ಅದೇ ಥರ ನೀವು ಹರ್ ಇದು ಅಷ್ಟೇ, ಸಾಸಿವೆನೂ ಒಂದೇ ಸ್ಪೂನ್ ಸಾಕು. ಮತ್ತು ಜೀರಿಗೆ ಇದೆಯಲ್ಲ ಅದು ಎರಡು ಸ್ಪೂನು, ಮೆಣಸು ಎರಡು ಸ್ಪೂನು. ಇಷ್ಟು ಸಾಮಗ್ರಿ ಇದ್ದರೆ ನೀವು ಆರಾಮಾಗಿ ಅಡುಗೆಯವರು ಮಾಡೋ ಥರನೇ ರುಚಿಕಟ್ಟಾದ ಸಾರಿನ ಪುಡಿನ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಬಾಣಲಿಯಲ್ಲಿ ಒಂದು ಅರ್ಧ ಸ್ಪೂನು, ಜಾಸ್ತಿ ಎಣ್ಣೆ ಹಾಕೋಬೇಡಿ ಹುರಿಯೋಕ್ಕೆ. ಫಸ್ಟು ಧನಿಯಾ ಇದೆಯಲ್ಲ ಅದನ್ನು ಹೀಗೆ ಹಾಕ್ಕೊಂಡ್ಬಿಡಿ. ಒಂದೊಂದು ಐಟಮ್ನೂ ನೀವು ಸಪ್ರೇಟಾಗಿ ಹುರ್ಕೊಳ್ಳೋದ್ರಿಂದನೇ ಸಾರಿನ ಪುಡಿ ರುಚಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಏನು ಮಾಡ್ತಾರೆ, ಒಂದಾದ್ಮೇಲೆ ಒಂದು ಹಾಕ್ಕೊಂಡ್ಬಿಡ್ತಾರೆ. ಆ ಥರ ಹಾಕೋಬೇಡಿ. ಇದು ಇವಾಗ ಕೆಂಪಿಗೆ ಅಂದರೆ ಸ್ವಲ್ಪ ತುಂಬ ಕಲರು ಬರ್ಕೂಡ್ದು, ಮತ್ತು ಕಂಟಿನ್ಯೂಸ್ ಆಗಿ ಕೈಯಾಡಿಸ್ತಾ ಇದ್ದರೆ ಅದು ಎಲ್ಲ ಕಡೆಗೂ ಬೆಚ್ಚಗಾಗತ್ತೆ. ನೋಡಿ, ಈ ಥರ ನೀವು ಧನಿಯಾ ಹುರ್ಕೊಂಡಾದಮೇಲೆ ಈ ಮೂರು ಐಟಮ್ ಇದೆಯಲ್ವ, ಅಂದರೆ ಸಾಸಿವೆ, ಮೆಣಸು, ಜೀರಿಗೆ, ಇದು ಅಷ್ಟೇ ಎಲ್ಲ ಸಪ್ರೇಟ್ ಸಪ್ರೇಟಾಗೇ ಹುರಿಯೋದ್ರಿಂದ ನಿಮಗೆ ಪುಡಿ ತುಂಬ ಚೆನ್ನಾಗಿರುತ್ತೆ. ಈ ಮೂರನ್ನು ಮಾತ್ರ ನೀವು ಆಮೇಲೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಇಂಗು ಒಂಚೂರು ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳೋದು. ಮತ್ತು ಆವಾಗ ನೀವು ಇದನ್ನು ಹೀಗೇ ಕರಿಬೇವನ್ನ ಒಗ್ಗರಣೆಗೆ ಹಾಕಿರ್ತೀರಲ್ವ, ಅದು ಗರ್ಗರಿ ಅಂತ ಆಗಿರುತ್ತೆ, ಅದನ್ನು ಹಾಗೆ ಸ್ಮ್ಯಾಶ್ ಮಾಡ್ಬೋದು. ಇದರಿಂದ ಸಾರಿಗೆ ಅದೊಂಥರ ಕಲರು ಅದರೊಳಗಡೆ ಸೇರ್ಕೊಂಬಿಡಲ್ಲ, ಅಲ್ಲಲ್ಲಿ ಮಿ ಗ್ರೀನಿಶ್ ಆಗಿ ಚೆನ್ನಾಗಿ ಕಾಣುತ್ತೆ. ಒಣಮೆಣ್ಸಿನ್ಕಾಯು ಅಷ್ಟೇ ಚೆನ್ನಾಗಿ ನೀವು ಗರ್ಗರಿ ಅಂತ ಆಗೋ ಹಾಗೆ ಹುರ್ಕೋಬೇಕು. ನೋಡಿ, ಈ ಥರ ನೀವು ನಾನು ತೋರಿಸ್ತಿದ್ದೀನಲ್ವ, ಹೀಗೆ ಒಂದಾದ್ಮೇಲೆ ಒಂದು ಐಟಮ್ನ ನೀಟಾಗಿ ಹುರ್ಕೊಂಡು ಸಪ್ರೇಟಾಗಿ ಹುರ್ಕೋಬೇಕು. ನೋಡಿ, ಇವಾಗ ಧನಿಯಾನೂ ಅಷ್ಟೇ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಮತ್ತು ಸಾಸಿವೆನೂ ಹುರಿದಿದ್ದೀನಿ, ಮೆಣಸು ಜೀರಿಗೆ ಎಲ್ಲನೂ ಕೂಡ ಸಪ್ರೇಟ್ ಸಪ್ರೇಟಾಗೇ ಹುರ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ನೋಡಿ ಹೀಗೆ ಅದ್ರ ಬಣ್ಣ ಚೇಂಜ್ ಆಗಿರಬಾರ್ದು, ಯಾಕೆಂದರೆ ನೀವು ತುಂಬ ಕೈ ಆಡಿಸ್ದೆ ಹೋದರೆ ಕಪ್ಪು ಕಪ್ಪಾಗಿಬಿಡುತ್ತೆ. ಆ ಥರ ಆಗದ ಹಾಗೆ ನೀವು ಅದನ್ನು ಹುರ್ಕೊಳ್ಬೇಕು. ಧನಿಯಾ ಕೂಡ ಅಷ್ಟೇ. ನೋಡಿ, ಇದೆಲ್ಲನೂ ಸ್ವಲ್ಪ ಚೆನ್ನಾಗಿ ಆರಕ್ಕೆ ಬಿಟ್ಬಿಡಿ. ಆಮೇಲೆ ಆರಕ್ಕೆ ಬಿಟ್ಟು ಇದಿಷ್ಟನ್ನು ಕೂಡ ನೀವೀಗ ಹುರ್ಕೊಂಡಿದ್ದೀರಲ್ಲ ಐಟಮ್ಸು, ಅದನ್ನು ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪು ಹಾಕಿ ನೀವು ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಆದಷ್ಟು ನುಣ್ಣಗಿರಲಿ. ನೋಡಿ, ಈ ಥರ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದನ್ನು ಯಾವ ಥರ ನೈಸ್ ಪೌಡ್ರ್ ಆಗಿದೆ ಅನ್ನೋದನ್ನು ನೋಡಿ. ಇನ್ನೂ ನೈಸ್ ಬೇಕಾದರೂ ಮಾಡ್ಕೋಬೋದು. ಒಂದು ಎರಡು ಸ್ಪೂನ್ನಷ್ಟು, ಜಾಸ್ತಿ ಎಣ್ಣೆ ಇಡಬಾರ್ದು. ಅದಕ್ಕೆ ನೀವು ಈ ಥರ ಹಿಂಗಿದೆಯಲ್ವ, ಹಿಂಗೆ ಹಾಕ್ಕೊಂಡ್ಬಿಡಿ. ಹಿಂಗೆ ಹಾಕ್ಕೊಂಡು ಮತ್ತು ಕರಿಬೇವು ಹಾಕಿ, ಕರಿಬೇವು ಅಷ್ಟೇ ತುಂಬ ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಅದು. ಮತ್ತು ಅರ್ಶಿನ ಪುಡಿ ಹಾಕ್ಬಿಡಿ. ಈಗ ಗ್ಯಾಸ್ ಆರಿಸ್ಕೊಂಡ್ಬಿಡಿ ಇದನ್ನ ನೀವು. ಗ್ಯಾಸ್ ಆರಿಸ್ಕೊಂಡು ನೋಡಿ, ಇದೆಲ್ಲ ಈಗ ಕರಿಬೇವೆಲ್ಲ ಪಟ್ಪಟ ಅಂತ ಇದೆ ಅಲ್ವಾ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ಈ ಪೌಡ್ರ್ ಮಾಡಿಟ್ಕೊಂಡಿದ್ದೀರಲ್ವ ನೀವು, ಇದನ್ನು ಅದಕ್ಕೆ ಹಾಕಿಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಎಷ್ಟು ದಿವಸ, ಆರು ತಿಂಗಳು ಇದ್ರೂ ಕೆಡಲ್ಲ ಅದು. ನೀವು ಯಾವಾಗ ಬೇಕೋ ಆವಾಗ ಫ್ರಿಜ್ಜಲ್ಲೆಲ್ಲ ಇಡಬೇಕಾಗಿಲ್ಲ, ಹೊರಗೆ ಬಾಟ್ಲಲ್ಲಿ ಹಾಕಿಟ್ಕೊಂಡು ಸಾರು, ಹುಳಿ, ಕೂಟು, ಬಿಸಿಬೇಳೆಬಾತು ಅವಾಗೇನು ಮಾಡ್ಬೇಕು ನೀವು ಅಂದರೆ ಅದಕ್ಕೆ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಟೊಮೆಟೊ ಎಲ್ಲ ಹಾಕಿ ರುಬ್ಬಿ ಹಾಕೋದ್ರಿಂದ ಅದಕ್ಕೆ ಅದ್ರದ್ದು ಅದರದ್ದೇ ಸ್ಪೆಷಲ್ ಟೇಸ್ಟ್. ಅಂದರೆ ಕೂಟು ಮಾಡಿದಾಗ ಬೇರೆ, ಮತ್ತು ತಿಳಿ ಸಾರು ಮಾಡಿದಾಗ ಬೇರೆ, ಹೀಗೆ ಅದರದ್ದೇ ಟೇಸ್ಟು ಬರುತ್ತೆ. ನೋಡಿ, ನೀವು ಇದು ಎಲ್ಲ ಎಷ್ಟು ಕಲರ್ಫುಲ್ಲಾಗಿದೆಯಲ್ವ. ಇದು ಸ್ವಲ್ಪ ಆರಿದ ಮೇಲೆ ನೀವು ಈ ಪೌಡ್ರನ್ನ ಬೆರೆಸಿ ಅದಕ್ಕೆ ಚೆನ್ನಾಗಿ ಕಲಸ್ಬಿಟ್ಟು ನಾನು ತೋರಿಸ್ತೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಇದೇ ವಿಡಿಯೋನ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನೋಡ್ಬೋದು. ನನ್ನನ್ನು ಫಾಲೋ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದ್ರದ್ದು ಆಮೇಲೆ ಮಿಕ್ಸ್ ಮಾಡಿದ ಮೇಲೆ ನಿಮಗೆ ಫೋಟೋ ತೋರಿಸ್ತೀನಿ.
ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಪುಡಿ ರೆಡಿಯಾಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಲ್ಲಲ್ಲಲ್ಲಿ ಕರಿಬೇವು ಕಾಣಿಸ್ತಾ ಇದೆ. ನೀವು ಈ ಪೌಡ್ರನ್ನ ಸಾರು ಪುಡಿ ಅಂತಲೇ ನಾನು ಮಾಡಿರೋದು. ಇದಕ್ಕೆ ಸಾರಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೇರೆದಕ್ಕೆಲ್ಲ ಅಂದಾಗ ನೀವು ಅದಕ್ಕೆ ಸ್ವಲ್ಪ ಚಕ್ಕೆ, ಧನಿಯಾ, ಈ ಧನಿಯಾ ಬೇಡ, ಚಕ್ಕೆ ಮತ್ತು ಕೊಬ್ಬರಿ ಎಲ್ಲ ಬೆರೆಸ್ಕೊಂಡು ನೀವು ರುಬ್ಬಿ ಹಾಕೋದ್ರಿಂದ ಅದರದ್ರದ್ದೇ ಟೇಸ್ಟು ಬರುತ್ತೆ.